ಮೋಟರ್ಸ್ ಎಲ್ರಿಗೂ ನಮಸ್ಕಾರ ಆ್ಯಕ್ಚುಲಿ ಆ್ಯಕ್ಟಿಂಗ್ ಬಿಟ್ಟು ಆ್ಯಂಕರಿಂಗ್ ಮಾಡ್ಬೇಕು ಅಲ್ಲಿ ಯಾರೋ ದೊಡ್ಡ ಕಲಲ್ಲಿ ಬರ್ತಾರೆ ಇಲ್ಲಿ ನೋಡಿದ್ರೆ ದೊಡ್ಡ ದೊಡ್ಡ ಪರ್ಫಾರ್ಮ್ ಅಂತ ಹೇಳ್ತಾ ಇದ್ದೀನಿ ಸೊ ಥ್ಯಾಂಕ್ಸ್ ಹೇಳೋದನ್ನ ತುಂಬ ಕಮ್ಮಿ ಹೇಳ್ತೀನಿ ಯಾಕಂದರೆ ಸಕ್ಸಸ್ ಬಿಟ್ ಆಗುತ್ತೆ ಅನ್ನುವ ಭರವಸೆ ಹೇಳ್ತೀನಿ ಸೊ ಹಾಗಾಗಿ ಸಕ್ಸಸ್ ಬಿಟ್ಟಲ್ಲಿ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಮೊದಲಿಂದಾಗಿ ಬಂದಂತಹ ಅತಿಥಿಗಳು ಶ್ರೀ ಗುರುಳೀಶರ್ ಆಗಿರ್ಬೋದು ಪ್ರೇಮ್ ಶರ್ ಆಗಿರ್ಬೋದು ಆ್ಯಂಡ್ ಮೇಘನಾ ಗಾನ್ಕರ್ ಮೇಡಮ್ ಆಗಿರ್ಬೋದು ಶ್ರೀ ಸರ್ ಹೇಳ್ತಿದ್ರು ರಂಗ ಟ್ರೈಲರ್ನ ರಿಲೀಸ್ ಮಾಡಿದರು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಟ್ರೈಲರ್ನ ರಿಲೀಸ್ ಮಾಡಿದರು ಅಂತ ನನ್ನ ಮೊದಲನೇ ಸಿನಿಮಾ ಧಿಯಾ ಟ್ರೈಲರ್ನ ಕೂಡ ಅವರು ರಿಲೀಸ್ ಮಾಡಿದರು ಸೊ ಮೂರು ಬ್ಲಾಕ್ ಬಸ್ ಸಿನಿಮಾಗಳು ಆಗಲಿ ಅಂತ ನಾನು ಆಶಿಸ್ತೀನಿ ಎರಡಾಗಿವೆ ಮೂರನೇದು ಆಗಲಿ ಅಂತ ಆಶಿಸ್ತೀನಿ ಆ್ಯಂಡ್ ಪ್ರೇಮ್ ಶರ್ ಥ್ಯಾಂಕ್ ಯು ಸೋ ಮಚ್ ಕರೆದಾಗೆಲ್ಲ ತುಂಬಾ ಫೋನ್ ಎತ್ತಿ ರೆಸ್ಪಾಂಡ್ ಮಾಡುವಂತ ವ್ಯಕ್ತಿ ಯಾವುದೇ ಸಲಹೆ ಮಾಡೋರು ಬರ್ತೀನಿ ಬರಲ್ಲ ಆಗುತ್ತೆ ಆಗಲ್ಲ ತುಂಬ ಆರಾಮಾಗಿ ಒಂದು ಮನಸ್ಥಿತಿ ಇರುವಂತ ನಟರು ಸಪೋರ್ಟ್ ಮಾಡುವಂತ ನಟರು ಯು ಸರ್ ಥ್ಯಾಂಕ್ ಯು ಯು ಪ್ರೇಮ್ಶರ್ ಫಾರ್ ಕಮ್ಮಿಂಗ್ ಅಂಡ್ ಎಸ್ ನಾವು ಹೇಳೋದೇನಿಲ್ಲ ನೀವು ಹೇಳಬೇಕು ಸೊ ಟ್ರೈಲರ್ ನೋಡಿದ್ದೀರಾ ನಿಮಗೆಲ್ಲ ಯು ಸರ್ ಸೊ ಇನ್ನೊಂದು ಸ್ವಲ್ಪ ಚಪ್ಪಾಳೆ ಕಮ್ಮಿ ಕೇಳಿಸುತ್ತೆ ಇಷ್ಟ ಆಗಿ ನೋಡ್ರಿ ಎಸ್ ಯಾಕೆ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿನ ನೋಡಬೇಕು ಅಂತ ಸಾಕಷ್ಟು ಪ್ರಶ್ನೆಗಳು ಕೇಳ್ತಕ್ಕಂದ್ರೆ ನಮ್ಮ ಜೊತೆ ಏಳು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಆರು ಸಿನಿಮಾ ನಮ್ದು ಏಳು ಏಳನೇದು ಸೊ ಏಳು ಸಿನಿಮಾ ರಿಲೀಸ್ ಆಗ್ತಾ ಇದೆ ಅದರಲ್ಲಿ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿನೇ ಯಾಕೆ ನೋಡಬೇಕು ಸಾಕಷ್ಟು ಕಾರಣಗಳು ಮೊದಲನೇದು ಹಾಗೆ ಸುಮಾರು ಒಂದು ಐವತ್ತೈದರಿಂದ ಕೆಲಸ ಮಾಡಿದೀವಿ ಅದರಲ್ಲಿ ಮೂವತ್ತೈದು ನಲವತ್ತು ದಿನಗಳಷ್ಟು ಸೆಟ್ ಕೆಲಸ ಮಾಡಿದೀವಿ ಹಗಲು ರಾತ್ರಿ ಕೆಲಸ ಮಾಡಿದೀವಿ ಅಂಡ್ ಅದರಲ್ಲಿ ಏಳು ವರ್ಷದ ಮಗುವಿಂದ ಎಪ್ಪತ್ತು ವರ್ಷದವರ ತನಕ ಇದ್ರು ಅಂಡ್ ಎಲ್ಲರೂ ನಿದ್ದೆ ಗಟ್ಟಿ ಕೆಲಸ ಮಾಡ್ತಾ ಇದ್ರು ಸಿನಿಮಾಗೋಸ್ಕರ ಸಿನಿಮಾದ ಸ್ಕ್ರಿಪ್ಟ್ಗೋಸ್ಕರ ಅದಕ್ಕಾಗಿ ನೋಡಬೇಕು ಅಂಡ್ ಎರಡನೇದು ನಿರ್ದೇಶಕರ ಬಗ್ಗೆ ಹೇಳಬೇಕು ಒಂದು ಕಂಪನಿ ಪಿನಾಕ ಅನ್ನುವ ಸ್ಟುಡಿಯೋಸ್ ಆ ತರದ ಒಂದ್ ದೊಡ್ಡ ಕಂಪನಿನ ನಡೆಸ್ಕೊಂಡು ಹೋಗ್ತಿರುವಂತ ಮನುಷ್ಯ ಡೈರೆಕ್ಟರ್ ಆಗಬೇಕು ಅಂತ ಸುಮಾರು ವರ್ಷಗಳಿಂದ ಕನಸು ಕಟ್ಟಿ ಕನಸು ಕಟ್ಟಿ ಆ ದಿನ ಬಂದಾಗ ಆ ಕೆಲಸ ನಡೀತಿರುವಾಗ ಹೆಂಡತಿ ಪ್ರೆಗ್ನೆಂಟ್ ಆಗಿ ಹಾಸ್ಪಿಟಲ್ ಇದ್ದಾಗಲೂ ಕೂಡ ಆಯೊಪ್ಪ ಕೆಲಸ ಮಾಡ್ತಿರೋದನ್ನ ನಾನು ನೋಡಿದ್ದೀನಿ ಸೊ ಅಷ್ಟ್ ಅಂತ ಪ್ಯಾಶನೆಟ್ ಇರುವಂತ ಡೈರೆಕ್ಟರ್ ಎಸ್ ಅವ್ರು ಉಳಿದ್ರೆ ಇನ್ನಷ್ಟು ಸಿನಿಮಾಗಳು ಬರುತ್ತೆ ಇದೇ ತರದ್ದು ಪಾತ್ ಬ್ರೇಕಿಂಗ್ ಸಿನಿಮಾಗಳು ಬರುತ್ತೆ ಸೊ ಅಂತ ನಿರ್ದೇಶಕರ ಅಗತ್ಯ ನಮಗಿದೆ ಸೊ ಹಾಗಾಗಿ ಈ ಸಿನಿಮಾ ಗೆಲ್ಲಬೇಕು ನೋಡಬೇಕು ನೀವೆಲ್ಲರೂ ಆ್ಯಂಡ್ ಮೂರನೇದು ಇಡೀ ಇಂಡಸ್ಟ್ರಿ ಕನ್ನಡ ಇಂಡಸ್ಟ್ರಿ ಯಾವ ಸಿನಿಮಾಗಳು ಆಗ್ತಾ ಇಲ್ಲ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಸಿನಿಮಾ ಮಾಡಬೇಕು ಬೇಡವೋ ಅನ್ನೋ ಸಂದರ್ಭದಲ್ಲಿ ಇಂತಹ ಒಂದು ಪ್ರಾಜೆಕ್ಟ್ಗೆ ಬಂಡವಾಳವನ್ನ ಹೂಡಿದಂಥ ನಿರ್ಮಾಪಕರು ಅವರಿಗೋಸ್ಕರ ಗೀತ ರಂಗ ಅವನೇಶ್ ನಿಮ್ಮ ಪ್ರತಿ ಸಿನಿಮಾಗಳು ಬೇರೆ ಬೇರೆ ಅಂಡ್ ಯಾರು ರಿಸ್ಕ್ ತಗೊಳ್ಳೋ ರೆಡಿ ಇಲ್ದಿರೋ ಟೈಮ್ ಅಲ್ಲಿ ಮುಂದೆ ಬಂದು ಸಿನಿಮಾ ಮಾಡ್ತೀನಿ ಅಂತ ಹೇಳ್ತಾರಲ್ಲ ಅಂತ ನಿರ್ಮಾಪಕರು ನಮ್ಮ ಇಂಡಸ್ಟ್ರಿಗ್ ಬೇಕು ಈ ಸಿನಿಮಾಗಿದ್ರೆ ನಂತರ ಸಾಕಷ್ಟು ಯುವ ಕಲಾವಿದರಿಗೆ ಇನ್ನೊಂದಿಷ್ಟು ಗೆ ಕೆಲಸ ಸಿಗುತ್ತೆ ಅವ್ರ ಸಿನಿಮಾ ಮಾಡ್ಲಾಸ್ಟ್ ನಮ್ಗೆಲ್ಲರಿಗೂ ಕೆಲಸ ಸಿಗುತ್ತೆ ನಾವೆಲ್ಲರೂ ಮತ್ತೆ ಮತ್ತೆ ಸಿಗಬಹುದು ಸೊ ಇಂಥ ನಿರ್ಮಾಪಕರು ಉಳಿಬೇಕು ಅಂತ ಈ ಸಿನಿಮಾ ನೀವೆಲ್ ನೋಡ್ಲೇಬೇಕು ಅಂಡ್ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ನಾನ್ ಕೊಟ್ಟ ಹಾಗೆ ಪ್ರತಿ ಸತಿ ನಿಮ್ಮ ಮುಂದೆ ಬಂದಾಗ ಮೀಡಿಯಾದವ್ರ ಮುಂದೆ ಬಂದಾಗ ನಾನು ಹೇಳ್ತಾ ಇರ್ತೀನಿ ಬೇರೆ ಬೇರೆ ಸಿನಿಮಾ ಜೊತೆಗೆ ಬೇರೆ ಬೇರೆ ಪಾತ್ರಗಳ ಜೊತೆಗೆ ನಿಮಗೆ ಬರ್ತೀನಿ ಅಂತ ಸೊ ನಾನು ಮಾತು ಮಾತುಕೊಟ್ಟಾಗೆ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಅಂದರೆ ನನ್ನ ಹಿಂದಿನ ಸಿನಿಮಾ ಒಂದೂವರೆ ವರ್ಷ ಹಿಂದೆ ಬ್ಲಿಂಕ್ ರಿಲೀಸ್ ಆಗಿತ್ತು ಬ್ಲಿಂಕ್ ಒಂದು ಸೈನ್ಸ್ ಫಿಕ್ಷನ್ ಸಿನಿಮಾ ಆಗಿತ್ತು ಆ್ಯಂಡ್ ಇದು ತೀರಾ ಅಪೋಸಿಟ್ ಒಂದು ಹ್ಯೂಮರ್ ಸಿನಿಮಾ ಔಟ್ ಆ್ಯಂಡ್ ಔಟ್ ಹ್ಯೂಮರ್ ಸಿನಿಮಾ ನಾನು ಹಿಂದೆಂದೂ ಮಾಡದಿರುವಂಥ ಪಾತ್ರವನ್ನು ತಗೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಸೊ ನನ್ನ ಮಾತನ್ನು ನಾನು ಉಳಿಸ್ಕೊಂಡಿದ್ದೀನಿ ಇಲ್ಲಿ ಸಾಕಷ್ಟು ಜನ ಪ್ರೇಕ್ಷಕರು ದಿಯಾ ಸಿನಿಮಾ ನೋಡಿದಿರಾ ಕೆ ಟಿ ಎಂ ನೋಡಿದಿರಾ ಒಂದಿಷ್ಟು ಜನ ಬ್ಲಿಂಕ್ ನೋಡಿದಿರಾ ನನಗೆ ಸಾಕಷ್ಟು ಜನ ಮೆಸೇಜ್ ಮಾಡಿದಿರಾ ಅಂದ್ರೆ ದಿಯಾ ರಿಲೀಸ್ ಆದಾಗ ಓ ಒಳ್ಳೆ ಸಿನಿಮಾ ಕೋವಿಡ್ ಬಂದ್ಬಿಡ್ತು ಓ ಟಿ ಟಿಲಿ ನೋಡಿದ್ವಿ ಥಿಯೇಟರ್ ನೋಡೋಕ್ಕಾಗಲಿಲ್ಲ ಓಕೆ ಕೆ ಟಿ ಎಂ ಬಂದಾಗ ಓ ಒಳ್ಳೆ ಸಿನಿಮಾ ಚೆನ್ನಾಗಿದೆ ನೋಡಿ ಬಹಳ ಇಷ್ಟ ಆಯ್ತು ನಮಗೆ ಆದ್ರೆ ತುಂಬಾ ಥಿಯೇಟರ್ಗಳಲ್ಲಿ ಇರಲಿಲ್ಲ ಅಂತ ಆ್ಯಂಡ್ ಬ್ಲಿಂಕ್ ಸಿನಿಮಾ ಬಂದಾಗ ಹೀಗೆ ಪ್ರಮೋಷನ್ ಕಮ್ಮಿ ಆಯಿತು ಅದ್ಭುತವಾದ ಸಿನಿಮಾ ಅಮೆಜಾನ್ ಪ್ರೈಮೆಂಟ್ ಟ್ರೆಂಡಿಂಗ್ ಅಲ್ಲಿ ಸುಮಾರು ತಿಂಗಳ ಕಾಲ ಟ್ರೆಂಡಿಂಗ್ ಅಲ್ಲಿತ್ತು ಆ ಸಿನಿಮಾ ಸೊ ನೀವು ಪ್ರತಿ ಸಿನಿಮಾನು ಓ ಟಿ ಟಿಲೇ ಲೇ ನೋಡ್ತಾ ಇದ್ರೆ ಪ್ರಾಬಬ್ಲಿ ಮುಂದೆ ನಾನು ಈ ಸಿನಿಮಾ ಮಾಡೋದೇ ಕಷ್ಟ ಆಗುತ್ತೆ ಯಾಕಂದ್ರೆ ಈ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದಾಗ ನಮ್ ಹಿಂದಿನ ಸಿನಿಮಾ ಬಾಕ್ಸ್ ಆಫೀಸ್ ಅನ್ನೋದು ಬಹಳ ಬಹಳ ಮುಖ್ಯ ನಿರ್ಮಾಪಕರಿಗೆ ದುಡ್ಡು ಬರಬೇಕು ಆಗ್ಲೇ ನಮ್ ಹೊಸ ಐಡಿಯಾ ಬೇರೆ ತರದ ಸಿನಿಮಾ ಅಂದ್ರೆ ಬೇರೆ ತರದ ಸಿನಿಮಾ ಬೇಕು ಅಂತ ಎಲ್ಲರೂ ನಿರೀಕ್ಷಿಸ್ತೀವಿ ಆದ್ರೆ ಬೇರೆ ತರದ ಸಿನಿಮಾ ಬಂದಾಗ ಥಿಯೇಟರ್ಗೆ ಬರಲಿಲ್ಲ ಅಂತಂದ್ರೆ ಆ ಬೇರೆ ತರದ ಸಿನಿಮಾ ಆಗಲ್ಲ ಯಾಕಂದ್ರೆ ಬೇರೆ ತರ ಸಿನಿಮಾ ಮಾಡ್ಬೇಕು ಅನ್ಕೊಂಡ್ರೆ ನಮ್ಗೆಲ್ಲರ ಮನಸ್ಥಿತಿ ಬದಲಾಗುತ್ತೆ ಬದಲಾಗಿ ಮೋಸ್ಟ್ಲಿ ನಾವು ಫಾರ್ಮುಲಾ ಕಟ್ಕೊಂಡು ಹೋಗ್ಬೇಕೇನೋ ಸಕ್ಸಸ್ ಯಾವ್ದಾಗುತ್ತೋ ಅದೇ ಸಿನಿಮಾ ಮಾಡ್ಬೇಕೇನೋ ಅಂತ ಅನ್ಸೋದು ಶುರು ಆಗುತ್ತೆ ಸೊ ಹಾಗೆ ಅನ್ಸೋದಕ್ಕೆ ನೀವು ಬಿಡಲ್ಲ ಅಂತ ನಾನು ಅನ್ಕೊಂಡಿದೀನಿ ಸೊ ಹಾಗಾಗಿ ನೀವೆಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಬೇಕು ಅಂಡ್ ಈ ಸಂದರ್ಭದಲ್ಲಿ ಒಂದು ತುಂಬಾ ಮೊನ್ನೆ ನಡೆದಂತ ಇತ್ತೀಚೆಗೆ ನಡೆದಂತ ಘಟನೆ ನಿಮ್ಗೆ ಎಲ್ರಿಗೂ ಗೊತ್ತಿರೋ ವಿಷಯ ಗರ್ಲ್ ಫ್ರೆಂಡ್ ಅದ್ಭುತವಾದ ಪ್ರದರ್ಶನಗೊಳ್ತಾ ಇದೆ ಹೈದರಾಬಾದ್ ಅಲ್ಲಿ ಸೂಪರ್ ಆಗಿದೆ ಸಿನಿಮಾ ಎಲ್ಲಾ ಕಡೆ ಫುಲ್ ಶೋಸ್ ಹೋಗ್ತಾ ಇದೆ ಬಹಳ ಖುಷಿ ಆಯ್ತು ಒಬ್ಬ ಕಲಾವಿದನಾಗಿ ಬೇಕಾಗಿರುವಂತ ಮನ್ನಣೆ ಏನು ಅಲ್ಲಿ ಸಿಗ್ತಾ ಇದೆ ಒಂದ್ ಥಿಯೇಟರ್ ವಿಸಿಟ್ ಹೋಗಿದ್ದೆ ಸಿಂಗಲ್ ಸ್ಕ್ರೀನು ಒಂದು ಸಾವಿರದಿಂದ ಸಾವಿರದ ನೂರು ಜನ ಆಯ್ತು ಥಿಯೇಟರ್ ಒಳಗೆ ಹೋಗ್ತಿದ್ದಾಗ ಎಲ್ಲರೂ ನನ್ನ ಹೆಸರು ಕಿರಿಸೋದಕ್ಕೆ ಶುರು ಮಾಡಿದ್ರು ಬಹಳ ಬಹಳ ಖುಷಿ ಆಯ್ತು ಅಂದ್ರೆ ಹತ್ತು ಹನ್ನೊಂದು ವರ್ಷಗಳು ಈ ಒಂದು ಇದಕ್ಕೋಸ್ಕರನೇ ಕೆಲಸ ಮಾಡ್ತಿದ್ದು ಸೊ ಬಹಳ ಖುಷಿ ಆಯ್ತು ಆದ್ರೆ ಎಲ್ಲೋ ಒಂದ್ ಕಡೆ ವಾಪಸ್ ಬರುವಾಗ ಮತ್ತೆ ಯೋಚನೆ ಶುರು ಆಯ್ತು ಈ ಕೂಗು ಈ ಪ್ರೀತಿ ಕನ್ನಡ ಸಿನಿಮಾಗೂ ಸಿಕ್ಕಿದ್ರೆ ಚೆನ್ನಾಗಿರುತ್ತಲ್ವಾ ಯಾಕಂದ್ರೆ ಎಲ್ಲೋ ಹೋಗಿ ಏನೋ ಮಾಡಿ ಅಲ್ಲಿ ಎಷ್ಟೇ ಪ್ರೀತಿ ಸಿಕ್ಕಿದ್ರು ಖುಷಿ ಆಗುತ್ತೆ ಬಟ್ ನಮ್ಮ ಮನೇಲಿ ಸಿಗೋ ಪ್ರೀತಿ ಇದೆಯಲ್ಲ ಅದು ತುಂಬಾ ಸ್ಪೆಷಲ್ ಆ ಪ್ರೀತಿ ಸೊ ಆ ಪ್ರೀತಿಗೋಸ್ಕರ ಕಷ್ಟ ಪಡ್ತಾನೆ ಇದ್ದೀನಿ ಒಂದು ಸಿನಿಮಾ ಶುರುವಾದಾಗಿಂದ ಹಿಡಿದು ಥಿಯೇಟ್ರಿಗೆ ಬರೋವರೆಗೂ ನನ್ನ ಕೈಲಿ ಏನೇನಾಗುತ್ತೋ ಅದನ್ನೆಲ್ಲ ನಾನು ಮಾಡ್ತಾನೆ ಇದೀನಿ ನಾನು ಕೆಲಸ ಮಾಡಿರುವ ಪ್ರಮೋಷನ್ಗೆ ಓಡಾಡ್ತೀನಿ ಅಥವಾ ಒಂದ್ ಸಿನಿಮಾ ಆಕ್ಟ್ ಮಾಡುವಾಗ ಹೇಗ್ ತೊಡಗಿಸ್ಕೊತೀನಿ ಸೊ ಒಂದೇ ಧ್ಯೇಯ ಸಿನಿಮಾ ಜನರಿಗೆ ಮುಟ್ಟಬೇಕು ಸಿನಿಮಾ ಜನ್ ಆಕ್ಸೆಪ್ಟ್ ಮಾಡ್ಬೇಕು ಆ ಸಿನಿಮಾಗಳನ್ನ ಅಂಡ್ ಆ ಒಂದು ಒಂದೊಳ್ಳೆ ಮನ್ನಣೆ ಸಿಕ್ಕಿ ಅದ್ರಲ್ಲಿ ಕೆಲಸ ಮಾಡದಂತ ಎಲ್ಲರಿಗೂ ಒಳ್ಳೇದಾಗ್ಬೇಕು ಅನ್ನೋದು ಒಂದೇ ಉದ್ದೇಶ ಸೊ ಆ ಉದ್ದೇಶದಲ್ಲಿ ಈ ಸಿನಿಮಾವನ್ನ ಮಾಡಿದೀವಿ ಅಂಡ್ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ನಾನು ಕಳಕಳಿಯಾಗಿ ವಿನಂತಿ ಮಾಡೋದೇನಂತಂದ್ರೆ ದಯವಿಟ್ಟು ಸಿನಿಮಾ ಬಂದಾಗ ನಿಮ್ಮೆಲ್ಲರ ಸಹಕಾರ ನನಗೆ ತುಂಬಾ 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 ಮುಖ್ಯ ಒಂದಿಷ್ಟು ಸಿನಿಮಾಗಳ ಬಗ್ಗೆ ಬರೀರಿ ಸ್ವಲ್ಪ ಹೆಚ್ಚು ಪ್ರೀತಿ ಕೊಡಿ ಹೆಚ್ಚಿಗೆ ಪ್ರೀತಿ ಕೊಡಿ ಸ್ವಲ್ಪ ಹೆಚ್ಚಿಗೆ ಬರೀರಿ ಸಿನಿಮಾ ಬಗ್ಗೆ ಅಂಡ್ ಎಲ್ಲಾ ಯಾರ್ಯಾರು ಯಾರು ಹೇಳಿದ್ರಿ ದಿಯಾ ಬಂದಾಗ ಲಿಂಕ್ ಬಂದಾಗ ಅಥವಾ ಕೆ ಟಿ ಎಂ ಬಂದಾಗ ಅಯ್ಯೋ ಥಿಯೇಟರ್ ನೋಡ್ಲಿಲ್ಲ ಟಿ ನೋಡಿದ್ವಿ ಗೂಗಲ್ ಪೇ ಸ್ಕ್ಯಾನರ್ ಕಳಿಸಿ ನಿಮಗೆ ಟಿಕೆಟ್ ಕಾಸ್ಟ್ ಹಾಕ್ತೀವಿ ಅಂತೆಲ್ಲ ಯಾರ್ಯಾರು ಹೇಳಿದ್ರಿ ನಾನು ಅವಾಗ ಮಾತು ಹೇಳಿದ್ದೆ ಬೇಡ ಮುಂದಿನ ಸಿನಿಮಾ ಬಂದಾಗ ಥಿಯೇಟ್ರಿಗೆ ಬಂದು ನೋಡಿ ಅಂತ ಈಗ ಸಮಯ ಬಂದಿದೆ ಸೊ ನಿಮಗೆ ನನ್ನ ಕೆಲಸಗಳು ನೋಡಿ ನಿಮಗೆ ಏನಾದ್ರು ಇವನ್ನ ಥಿಯೇಟ್ರಿಗೆ ಬಂದು ನೋಡ್ಬೋದು ಇವನ್ಗೊಂದು ಕ್ಯಾಲಿಬರ್ ಇದೆ ಅಂತ ಅನ್ಸಿದ್ರೆ ದಯವಿಟ್ಟು ಮೊದಲ ಮೂರು ದಿನಗಳಲ್ಲೇ ಬಂದು ಸಿನಿಮಾನ ನೋಡೋಣ ನಾನು ನಿಮ್ಮನ್ನ ಡಿಸಪಾಯಿಂಟ್ ಮಾಡಲ್ಲ ಅಂತ ನಾನು ಮಾತುಕೊಡ್ತೀನಿ Και uh, thank you. Λοιπόν, παντεύει δίκαιο. Αυτό είναι το σαμερό που τον